ನಾನು ಕೂಡ ಇದ್ದೆ, ನಮ್ಮ ಡಿ ಎಸ್ ಪಿ ಅವರು, ನಮ್ಮ ಇನ್ಸ್ಪೆಕ್ಟರ್ಸ್ ಎಲ್ಲರೂ ಇದ್ದೀವಿ. ಪ್ರೊಸೆಷನ್ ಸ್ವಲ್ಪ ದೂರ ಇತ್ತು, ಆ ಕಡೆ ಇತ್ತು. ಇಲ್ಲಿಂದ ಎರಡು ಕಲ್ಲು ಬಂತು. ಯಾವ ಸೈಡಿಂದ ಬಂತು ನಾವೀಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಎರಡು ಕಲ್ಲು ಬಂತು ನಮಗೀಗ ನಮ್ಮ ಗಮನಕ್ಕೆ ಈಗ. ಮತ್ತು ನಾವು ವೀಡಿಯೋಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಯಾರಿಗೇನು ಮೇಜರ್ ಇಂಜರಿ ಆಗಿಲ್ಲ. ಆಮೇಲೆ ಕಲ್ಲಾದ ನಂತರ ಪ್ರೊಸೆಷನ್ ಸ್ಮೂತಾಗಿ ಮುಗೀತು, ಎಲ್ಲ ಜನ ಡಿಸ್ಪರ್ಸ್ ಆಗಿದ್ದಾರೆ. ಸದ್ಯಕ್ಕೆ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ. ಎಲ್ಲಿಂದ ಕಲ್ಲು ಬಂತು, ಯಾವ ಕಾರಣಕ್ಕೆ ಬಂತು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅದರ ವಿಚಾರವಾಗಿ ಈಗಾಗಲೇ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಸರ್, ಹಿಂದೂ ಸಂಘಟನೆ
ಮೇಜರ್ ಈಗ ಚೆಕ್ ಮಾಡ್ತಾ ಇದ್ದೀವಿ, ವಿಡಿಯೋ ಚೆಕ್ ಮಾಡ್ತಾ ಇದ್ದೀವಿ. ಯಾರಿದೆ ರಾತ್ರಿನೂ ಚೆಕ್ ಮಾಡ್ತೀವಿ. ಒಂದು ವೇಳೆ ನಮಗೆ ಸಿಕ್ಕಿದ್ರೆ ಕೇಸ್ ಈಗಾಗಲೇ ಮಾಡ್ತಾ ಇದ್ದೀವಿ ನಾವು. ಒಂದು ವೇಳೆ ಕನ್ಫರ್ಮ್ ಆದರೆ ನಾವು ವಶಕ್ಕೆ ತಗೋತೀವಿ.
ಸರ್, ಹಿಂದೂ ಸಂಘಟನೆಗಳ ಮುಖಂಡರ ಆರೋಪದ ಪ್ರಕಾರ ಎಸ್ ಪಿ ಸಾಹೇಬರು ಕೂಡ
ಏನು ಮೇಜರ್ ಇಂಜರಿ ಯಾರಿಗೆ ಆಗಿಲ್ಲ. ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಏನಿಲ್ಲ, ಏನಿಲ್ಲ. ಸ್ಲೈಟ್ ಸ್ಕ್ರಾಚ್ ಇತ್ತು, ಅದು ಈಗ ಏನಿಲ್ಲ.
ಸರ್, ನಿಮ್ಮ ನಿಮ್ಮ ಮೇಲೆ ಬಂತ
ಸರ್, ಒಂದೊಮ್ಮೆ ಕಿಡಿಗೇಡಿಯನ್ನು ಬಂಧನ ಮಾಡದೆ ಹೋದ್ರೆ ನಾಳೆ ಬಂದ್ ಬಂದ್ ಕರೆ ಕೊಡ್ತೀವಿ.
ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ರಾತ್ರಿನೇ ನಾವು ಎಲ್ಲ ವೆರಿಫೈ ಮಾಡ್ತೀವಿ. ಬಂದೋಬಸ್ತ್ ಟೈಮಲ್ಲಿ ಕೂಡ ನಾವು ಪೂರ್ತಿ ಸಿಬ್ಬಂದಿ ಇಲ್ಲಿ ಇದ್ದೀವಿ, ಇನ್ಕ್ಲೂಡಿಂಗ್ ಮೈಸೆಲ್ಫ್. ನಾನು ಕೂಡ ಇಲ್ಲಿ ಇದೆ, ಪೂರ್ತಿ ಟೈಮಲ್ಲಿ ಇದೆ. ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಪ್ರೊಸೆಷನ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅಪ್ ಟು ಎಂಟು ತನಕ ನಾನು ಇಲ್ಲಿಗಿದ್ದೆ. ಎಲ್ಲರೂ ನಮ್ಮ ಡಿ ಎಸ್ ಪಿ ಅವರು, ನಮ್ಮ ಸ್ಟಾ ಆಲ್ಮೋಸ್ಟ್ ನಾಲ್ಕೈದು ಜನ ಇನ್ಸ್ಪೆಕ್ಟರ್ಸ್, ಹತ್ತು ಜನ ಪಿ ಎಸ್ ಐ ಅವರು ಎಲ್ಲರೂ ಇದ್ದೀವಿ. ಈಗ ರಾತ್ರಿ ಕೂಡ ಚೆಕ್ ಮಾಡ್ತೀವಿ.
ಸರ್, ಅದು ಕಲ್ಲು ನೇರವಾಗಿ
ಸರ್, ಎಷ್ಟು ಜನರಿಗೆ ಕಲ್ಲು ಕಲ್ಲು ಬಿದ್ದಿದೆ?
ನನ್ನ ಈಗ ಸದ್ಯಕ್ಕೆ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಎರಡು ಕಲ್ಲು ಬಿತ್ತು, ನಮ್ಮ ಪೊಲೀಸ್ ಮೇಲೇನೆ ಸೈಡಲ್ಲಿ ಬಿತ್ತು.
ಸರ್, ಅದು ಪ್ರಮುಖವಾಗಿ ನಿಮ್ಮ ಮೇಲೆ ಕಲ್ಲು ಬಿತ್ತು.
ಹೆಲ್ಮೆಟ್ ಹಾಕಿದ್ರು.
ಆ ಟೈಮಲ್ಲಿ ಏನಾಯ್ತು ಅಂತ ಸರ್?
ಏನೇನಾಗಿಲ್ಲ. ಇದು ಆಮೇಲೆ ನಾನು ಇಲ್ಲಿ ಇದ್ದೆ. ಕಲ್ಲಾದ ನಂತರ one and half hour procession ನಡೀತಾ ಇತ್ತು. ನಾವು ಪ್ರೊಸೆಷನ್ ಮುಗಿಸಿದೀವಿ ಪೀಸ್ಫುಲಿ, ಎಲ್ಲ ಕ್ಲೋಸ್ ಆಗಿದೆ, ಜನ ಡಿಸ್ಪರ್ಸ್ ಆಗಿದ್ದಾರೆ, ಏನಿಲ್ಲ. ನಿಮ್ಮ ಮುಂದೆ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ವರದಿ ಮೇಲೆ ಅಂದ್ರೆ ಯೂನಿಫಾರ್ಮ್ ಮೇಲೆ
ಸ್ಲೈಟ್ ಸ್ಕ್ರಾಚ್ ಇತ್ತು, ಅದ್ರ ಏನಿಲ್ಲ, ಏನಿಲ್ಲ, ಇಂಜರಿ ಇಲ್ಲ, ಮೇಜರ್ ಏನು ಇಂಜರಿ ಇಲ್ಲ.
ಸರ್, ಬಂದಿದ್ದಾದ್ರೂ ಕರೆನಲ್ಲ, ಸತ್ಯ ಅಲ್ಲ? ನಿಮ್ಮ ಮೇಲೆ ಚೂರು ಬಂದಿರೋ ಸತ್ಯ.
ಕಲ್ಲು.
ಕಲ್ಲು ಕಲ್ಲು ಎರಡು ಕಡೆ ಬಂದಿದೆ, ನಮ್ಮ ಪೊಲೀಸ್ ಮೇಲೆ ಬಂದಿದೆ, ಯಾರು ಪಬ್ಲಿಕ್ ಮೇಲೆ ಬಂದಿಲ್ಲ. ಇದು ಕ್ಲಿಯರ್.
ನಿಮ್ಮ ಮೇಲೆ
ಇನ್ನೊಂದು, ಮಸೀದಿಯಲ್ಲಿರ್ತಕ್ಕಂಥ ಜನರ ಮಧ್ಯದಿಂದ ಒಂದು ಚಪ್ಪಲಿ ಬಂದು ಬಿದ್ದಿರ್ತಕ್ಕಂಥ
ಅದನ್ನು ಕೂಡ ಚೆಕ್ ಮಾಡ್ತೀವಿ, ಚಪ್ಪಲಿ ಕೂಡ ಚೆಕ್ ಮಾಡ್ತೀವಿ. ಈಗ ಎಲ್ಲ ವಿಡಿಯೋ ಚೆಕ್ ಮಾಡ್ತಾ ಇದೀವಿ.
ಸರ್, ಇಲ್ಲಿವರೆಗೆ ಯಾರನ್ನಾದ್ರು ವಶಕ್ಕೆ ತಗೊಂಡಿದ್ದಾರೆ?
ಎಷ್ಟು ಜನ
ಚೆಕ್ ಮಾಡಿ ಕನ್ಫರ್ಮ್ ಮಾಡಿ ನಾವು ಚೆಕ್ ಮಾಡ್ತೀವಿ. ಇಲ್ಲಿ ತನಕ ಯಾರಿಗೆ ವಶಕ್ಕೆ ತಗೊಂಡಿಲ್ಲ. ರಾತ್ರಿನೇ ನಾವು ಈಗ ಎಫ್ ಐ ಆರ್ ಮಾಡ್ತಾ ಇದ್ದೀವಿ. ವಿಡಿಯೋ ಅಲ್ಲಿ ಒಂದ್ಸರಿ ಕನ್ಫರ್ಮ್ ಆದ್ರೆ ಯಾರು ಈ ತರ ಮಾಡಿದ್ರೆ ಅವರಿಗೆ ವಶಕ್ಕೆ ತಗೋತೀವಿ.
ಸರ್, ಮಸೀದಿಯಲ್ಲಿ ಏನು ಮಸೀದಿ ಇದು ಅಂದ್ರೆ ನಮಾಜ್ ಏನಾದ್ರು ಮಾಡಕ್ ಜಮಾವಣೆಗೊಂಡಿದ್ರ ಅಂತ ಸರ್? ರಂಜಾನ್ ಆರಂಭ ಆಗಿದೆ, ಅಲ್ಲಿ ಸುಮಾರು ಜನ ಇದ್ರು ಒಳಗಡೆ.
ಇದು ಮಸ್ಜಿದ್ ಟೈಮ್ ಮುಗೀತು, ನಮಾಜು ಟೈಮ್ ಮುಗೀತು. ನಮಾಜ್ ಅವರು nine thirty nine forty almost ಹತ್ತು ತನಕ ಇದೆ. ಅದು ಆಲ್ಮೋಸ್ಟ್ ಮುಗಿದ ನಂತರನೇ ಬಂತು ಇದು. ಅದಕ್ಕೆ ಹೇಳಲಿಲ್ಲ ಯಾರು ಕಿಟ್ಕಡೆ ಅವರು ಮಾಡಿದ್ದಾರೆ, ಮಿಸ್ಕ್ರೆಂಟ್ ಅವರು ಮಾಡಿದ್ದಾರೆ. ಯಾರು ಈ ಥರ ಧರ್ಮದ್ದು ಈ ಥರ ಏನಿಲ್ಲ, ಎಲ್ಲ ನಮ್ಮ ಬಾಗಲಕೋಟೆಯಲ್ಲಿ ಶಾಂತಪ್ರಿಯ ಇದ್ದಾರೆ. ಮತ್ತೆ ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ, ಇದು ಆದ ನಂತರ ಎಲ್ಲರೂ ಅವ್ರ ಪರವಾಗಿ ಹೋಗಿದ್ದಾರೆ. ಪ್ರೊಸೆಷನ್ ಪೀಸ್ಫುಲ್ ಆಗಿ ಮುಗೀತು, ಇವರು ಕೂಡ ನಮಾಜ್ ಮಾಡಿ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗಿದ್ದಾರೆ. ಈಗ ಇಲ್ಲಿ ಯಾರು ಜನ ಸೇರಿಲ್ಲ, ಪೀಸ್ಫುಲ್ ಮುಗೀತು. ಬಟ್ ಆ ಮಿಸ್ಕ್ರೆಂಟ್ ಯಾರು ಈ ಥರ ಮಾಡಿದ್ದಾರೆ ಅವರಿಗೆ ನಾವು ಐಡೆಂಟಿಫೈ ಮಾಡ್ತೀವಿ.
ಅಂದ್ರೆ ಈ ಹಿಂದೂ ಪರ ಕ- ಸಂಘಟನೆಯ ಕಾರ್ಯಕರ್ತರು ಹೇಳ್ತಾ ಇರ್ತಕ್ಕಂಥದ್ದು ಇದೊಂದು ಪೂರ್ವ ನಿಯೋಜಿತ ಕೃತ್ಯ. ಆಲ್ರೆಡಿ ಅವರು ಕಲ್ಲನ್ನು ತಗೊಂಡು ಇಟ್ಕೊಂಡಿದ್ರು, ಚಪ್ಪಲಿಯನ್ನ ಎಸೆದಿದ್ದಾರೆ. ಅಂದ್ರೆ ಇದು ಮುಖ್ಯವಾಗಿ ನಮ್ಮ ಶೋಭಾಯಾತ್ರೆಯನ್ನ ಅಡೆತಡೆ ಮಾಡ್ಲಿಕ್ಕೆ, ಸಮಸ್ಯೆ ಮಾಡ್ಲಿಕ್ಕೆ ಈ ರೀತಿಯಾಗಿ ಮಾಡಿದ್ರು.
ಯಾರು ದೇವರ ಮೇಲೆ, ಯಾರು ಹಿಂದೂ ಕಾರ್ಯಕರ್ತ ಮೇಲೆ, ಯಾರ್ದು ಪಬ್ಲಿಕ್ ಮೇಲೆ ಏನು ಕಲ್ ಹೋಗಿಲ್ಲ, ಏನು ಚಪ್ಪಲಿ ಹೋಗಿಲ್ಲ. ನಮ್ಮಿಬ್ಬರು ಪೊಲೀಸ್ ಮೇಲೆ, ಇನ್ಕ್ಲೂಡಿಂಗ್ ನನ್ನ ಮೇಲೆ ಕಲ್ಲು ಟಚ್ ಆಯಿತು. ಯಾರು ಪಬ್ಲಿಕ್ ಮೇಲೆ ಹೋಗಿಲ್ಲ. ನಾವು ಪೂರ್ತಿ ಬಂದೋಬಸ್ತ್ ಮಾಡಿದ್ದೀವಿ, ಡ್ರೋನ್ ಸರ್ವೆ ಕೂಡ ಮಾಡಿದ್ದೀವಿ, ಎಲ್ಲ ಪಿ- ಕಮ್ಮಿ ಮೀಟಿಂಗ್ಸ್ ಕೂಡ ಮಾಡಿದ್ದೀವಿ. ಎಲ್ಲರೂ ನಮ್ಮ ಕಾನ್ಫರೆನ್ಸಲ್ಲಿ ಇದ್ದಾರೆ, ನಮಗೆ ಸಹಾಯ ಕೊಡ್ತಾ ಇದ್ದಾರೆ.
ರಾಡ್ಗಳನ್ನ ಏನಾದರೂ ಹಿಡ್ಕೊಂಡಿದ್ರ ಸರ್ ಒಳಗಡೆ?
ಏನಿಲ್ಲ, ಏನಿಲ್ಲ. ದಯವಿಟ್ಟು ನಾನು ಪ್ರೆಸ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಏನಾಗಿಲ್ಲ. ತಾವು ಕೂಡ ಒಂದ್ಸರಿ ವೆರಿಫೈ ಮಾಡಿ ಆಮೇಲೆ ಹೇಳಿ. ಏನು ರಾಡ್ ಇರಲಿಲ್ಲ, ಮಲ್ಟಿಪಲ್ ಸ್ಟೋನ್ಸ್ ಇರಲಿಲ್ಲ. ಎರಡು ಕಲ್ಲಿತ್ತು, ನಮ್ಮ ಪೊಲೀಸ್ ಮೇಲೆ ಬಿಟ್ಟು ಪಬ್ಲಿಕ್ ಮೇಲೆ ಯಾವುದು ಬಿದ್ದಿಲ್ಲ, ಯಾವುದು ದೇವರು ಮೂರ್ತಿ ಮೇಲೆ ಬಿದ್ದಿಲ್ಲ, ಯಾವುದು ರಾಡ್ ಇರಲಿಲ್ಲ, ಸದ್ಯಕ್ಕೆ ಏನಿಲ್ಲ.
Yes sir.
ಎರಡು ಸಲ್ ಸಣ್ಣ ಕಲ್ಲಿತ್ತು, ಅದು ಕೂಡ ನಮ್ಮ ಪೊಲೀಸ್ ಮೇಲೆ ಬಿತ್ತು. ಅದರಲ್ಲಿ ಪಬ್ಲಿಕ್ ಮೇಲೆ ಏನೂ ಆಗಿಲ್ಲ, ಯಾವ ರಾಡ್ ಇಲ್ಲ, ಏನಿಲ್ಲ.
Yes sir.
ದಯವಿಟ್ಟು ತಾವು ಕೂಡ ಏನಾದರೂ ಹೇಳಕ್ಕಿಂತ ಮುಂಚೆ ನಾನು ರಿಕ್ವೆಸ್ಟ್ ಕನ್ಫರ್ಮ್ ಮಾಡಿ ಹೇಳಿ.
Yes sir, sir thank you sir.